Hello everyone, welcome to my vlog. So ಈ ವಿಡಿಯೋ ಯಾರಿಗೆ ಮಾಡ್ತಾ ಇದ್ದೀನಿ ಅಂದರೆ, ಯಾರ್ದೆಲ್ಲ ಜಮೀನಲ್ಲಿ ಕರೆಂಟ್ ಕಂಬಗಳಿರುತ್ತೆ, ಲೈನ್ ಹೋಗಿರುತ್ತೆ, ಸೊ ಅವರಿಗೋಸ್ಕರ ಈ ವಿಡಿಯೋ. ಸೊ ನಮ್ಮ ಜಮೀನಲ್ಲಿ ನೀವು ನೋಡ್ಬೋದು, ಹೀಗೆ ಕರೆಂಟ್ ಕಂಬ ಇದೆ, ಲೈನ್ಗಳು ಹೋಗಿದೆ. ಸೊ ಯಾರ್ದೆಲ್ಲ ಜಮೀನಲ್ಲಿ ಈ ಥರ ಲೈನ್ಗಳು ಹೋಗಿರುತ್ತೋ ಆ ಜಾಗದಲ್ಲಿ, ಎಲ್ಲಿ ಲೈನ್ ಹೋಗಿರುತ್ತಲ್ಲ ಆ ಜಾಗದಲ್ಲಿ ದಯವಿಟ್ಟು ಏನು ಹೈಟಿಗೆ ಬೆಳೆಯುವಂಥ ಮರಗಳನ್ನ ನೆಡಕ್ಕೆ ಹೋಗಬೇಡಿ. Because ಆಮೇಲೆ ಮುಂದೆ ನಿಮ್ಗೆ ಅದು ಹೈಟಲ್ಲಿ ಬೆಳೆದ್ಮೇಲೆ ನಿಮ್ಗೆ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ನೀವು ನೋಡ್ಬೋದು, ಸೊ ನಮ್ದು ಈ ಲೈನ್ ಹೋಗಿದೆ. ಸೊ ಈ ಕಂಪ್ಲೀಟ್ ಲೈನ್ ಉದ್ದುದ್ದ ಆಗಿರ್ಬೋದು ಅಥವಾ ಅಡ್ಡಡ್ಡ ಆಗಿರ್ಬೋದು, ನಾವು ಯಾವುದೇ ಗಿಡಗಳನ್ನ ಆ ಸ್ಪೆಸಿಫಿಕ್ ಜಾಗದಲ್ಲಿ ನಾವು ಯಾವುದು ಗಿಡಗಳನ್ನ ನೆಟ್ಟಿಲ್ಲ. ಆ ಜಾಗನ ನಾವು ಹಿಂಗೆ ಫ್ರೀಯಾಗೇ ಬಿಟ್ಟಿದ್ದೀವಿ. Because ಹೈಟಿಗೆ ಬೆಳೆದ ಮೇಲೆ ನಮ್ಗೆ ಪ್ರಾಬ್ಲಮ್ ಆಗ್ಬೋದು, ವೈರ್ ಪ್ರಾಬ್ಲಮ್ ಆಗ್ಬೋದು, ಗಿಡಕ್ಕೆ ಪ್ರಾಬ್ಲಮ್ ಆಗ್ಬೋದು. ಸೊ ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಈ ಜಾಗದಲ್ಲಿ ನಾವೀಗ ಮೆಣಸು ಹಾಕ್ಬೋದು, ಮೆಣಸಿನ್ಕಾಯಿ, ಆಮೇಲೆ ಈಗ ನಾವು ಬೆಳ್ಳುಳ್ಳಿ, ಈರುಳ್ಳಿನ ನೆಟ್ಟಿದ್ದೀವಿ. ಸೊ ಈ ಥರ ನೀವು ಬೇರೆ ಯಾವುದನ್ನಾದರೂ ತುಂಬ ಹೈಟಿಗೆ ಬೆಳೀದೇ ಇರೋವಂಥ ಗಿಡಗಳನ್ನ ಆ ಜಾಗದಲ್ಲಿ ಹಾಕೋದು ಒಳ್ಳೆಯದು. ಹಿಂಗೆ ಲೈನ್ ಬಂದಿರೋ ಜಾಗದಲ್ಲಿ ದಯವಿಟ್ಟು ರಿಸ್ಕ್ನ ತೊಗೊಳಕ್ಕೆ ಹೋಗಬೇಡಿ. ಸೊ ನಾವು ಇದನ್ನು ಫಾಲೋ ಮಾಡ್ತಾ ಇದ್ದೀವಿ, ನಿಮಗೂ ಇದು ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡಿದೆ. Thank you so much.